ರವಿ, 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 ಏನಾಯ್ತು? ಯಾಕೆ ಇದಕ್ಕಿದ್ದಾಗೆ ಬಿದ್ಬಿಟ್ಟ? ಏನಿದೆ ರವಿ, ಜ್ವರ ಬಂದು ಮೈ ಬೆಂಕಿ ಹಾಕಿ ಸುಡ್ತಾ ಇದ್ರು ಕೆಲಸ ಮಾಡಕ್ ಬಂದಿದೆಯಲ್ಲ, ರಜೆ ತಗೋಬಾರ್ದಾಗಿತ್ತಾ?
ನನ್ ಮೈ ಬೆಂಕಿ ಆಗಿದೆ ಅಂತ ರಜಾ ತಗೊಂಡ್ರೆ ನನ್ ಮನೇಲಿ ಬೆಂಕಿ ಹಚ್ಚಕ್ ಆಗಲ್ಲ ಪ್ರಕಾಶಣ್ಣ. ನಾನ್ ಎಷ್ಟೇ ಆಗ್ಲಿ ದಿನಗೂಲಿ ಅವನು, ದಿನಗೂಲಿ ತಗೊಂಡು ಹೋಗ್ಲಿಲ್ಲ ಅಂದ್ರೆ ನಮ್ಮ ಮನೇಲಿ ಎಲ್ರೂ ಉಪವಾಸನೆ ಗತಿ.
ಏನ್ರಯ್ಯ ಕೆಲ್ಸ ಮಾಡ್ದೆ ಗುಂಪು ಕಟ್ಕೊಂಡು ಏನ್ ಮಾಡ್ತಾ ಇದೀರ ಇಲ್ಲಿ?
ಸರ್, ರವಿಗೆ ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿದೆ, ತಲೆ ತಿರುಗಿ ಬಿದ್ಬಿಟ್ಟ. ಸ್ವಲ್ಪದಲ್ಲಿ ಬಚಾವಾದ ಸರ್, ಇಲ್ಲಾಂದ್ರೆ ಮೆಷಿನ್ ಕೈ ಸಿಕ್ಕಿ ಕೈ ಕತ್ತರಿಸೋಗ್ಬಿಡ್ತೀವಿ.
ಜ್ವರ ಬಂದ್ರೆ ರಜಾ ಹಾಕ್ ಮನೆಗೆ ಹೋಗಿ ಮಲ್ಕೋ ಹೋಗು. ಕೆಲ್ಸಕ್ಕೆ ಹಾಕಯ್ಯ ಬಂದೆ ಹೋಗೋ.
ಸರ್ ಸರ್ ಹಾಗನ್ಬೇಡಿ ಸರ್, ಕೂಲಿ ತಗೊಂಡು ಹೋಗಿದ್ರೆ ಕೂಳ್ಗೂ ಗತಿ ಇರಲ್ಲ ಸರ್.
ಕೆಲ್ಸ ಮಾಡದೆ ಕೂಲಿ ಕೊಡೋಕೆ ಇದೇ ಧರ್ಮಛತ್ರ ಅಂತ ಹೇಳ್ಕೊಂಡೇನೆಯ, ಹೋಗೋ.
ಸರ್, ರವಿ ಕೊಡ್ಬೇಕಾಗಿರೋ ಕೂಲಿನ ಕೊಟ್ಟು ಕಳಿಸ್ಬಿಡಿ. ಅವನ ಕೆಲಸನೆಲ್ಲ ನಾನು ಓಟಿ ಮಾಡಿ ಮುಗಿಸ್ತೀನಿ.
ಯಾರ್ ಮಾಡಿದ್ರೆ ನನ್ಗೇನು, ಒಟ್ನಲ್ಲಿ ಕೆಲ್ಸ ಆದ್ರೆ ಸರಿ. ನೋಡಯ್ಯ, ಚೇಂಬರ್ಗ್ ಬಂದು ದುಡ್ಡು ತಗೊಂಡೋಗು, ತಿಳಿತಾ?
ಪ್ರಕಾಶಣ್ಣ, ನಿನ್ನ ಉಪಕಾರನ ಜನ್ಮ ಜನ್ಮಕ್ಕೂ ಮರೆಯೋದಿಲ್ಲ.
ಛೇ, ಅದೆಲ್ಲ ಪರವಾಗಿಲ್ಲ, ಮೊದಲು ದುಡ್ಡು ತಗೊಂಡು ಮನೆಗೆ ಹೋಗಿ ಚೆನ್ನಾಗಿ ರೆಸ್ಟ್ ತಗೋ. ಹೋಗು.
ರವಿ, ಹುಷಾರಾಗು ಮನೆಗೆ.
ನನ್ ಮನೆಯಿಂದ ಆಚೆ ಕಳಿಸ್ಬೇಡಿ, ಬೇಡ ಬೇಡ.
ಏಯ್ ಹೋಗೆ, ಸುಟ್ಟಾಕ್ಬಿಡ್ತೀನಿ ಇಲ್ಲಿದ್ರೆ.
ಹೋಗೆ.
ಅತ್ತೆ, ಮಾವ, ರೀ, ನಿಮ್ ದಮ್ಮಯ್ಯ ನನ್ ಮನೆಯಿಂದ ಆಚೆ ಕಳಿಸ್ಬೇಡಿ. ಒಬ್ಬ ಊಟ ಹಾಕಿದ್ರು ಸಾಕು, ನಿಮ್ ಸೇವೆ ಮಾಡ್ಕೊಂಡು ಯಾವ್ದಾದ್ರು ಒಂದ್ ಮೂಲೆಯಲ್ಲಿ ಬಿದ್ದಿರ್ತೀನಿ. ರೀ, ನಿಮ್ ಕಾಲ್ ಹಿಡ್ಕೋತೀನ್ರಿ.
ನಿನಗೆ ಒಪ್ಪತ್ತು ಊಟ ಹಾಕೋದೇ ವೇಸ್ಟ್ ಕಣೆ.
ರಂಜಿತಾ,
ಸುಶೀಲಾ,
ಏನಿದೆಲ್ಲ?
ನನ್ನ ಮದುವೆಯಲ್ಲಿ 50,000 ರೂಪಾಯಿ ವರದಕ್ಷಿಣೆ ಕೊಟ್ಟಿದ್ರು. ಅದ್ ಸಾಲದು ಅಂತ ಇನ್ನ 50,000 ರೂಪಾಯಿ ತರೋವರೆಗೂ ಮನೆಗ್ ಸೇರ್ಸಲ್ಲ ಅಂತ ಆಚೆಗೆ ತಳ್ತಿದ್ದಾರೆ.
ನೀವೇನ್ ಮನುಷ್ಯರು ರಾಕ್ಷಸರು? ಹೆಣ್ಣು ಅನ್ನೋ ಪರಿಜ್ಞಾನನೂ ಇಲ್ಲದೆ ಕುತ್ತಿಗೆ ಹಿಡಿದು ಆಚೆ ತಳ್ತಾ ಇದ್ದೀರಲ್ಲ.
ಏಯ್, ಇವರಪ್ಪ ಮದುವೆಯಲ್ಲಿ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ಆಸೆ ಹುಟ್ಟಿಸ್ದ. ಕೊಟ್ಟಿದ್ದೇನು ಪಂಗನಾಮ. ಆ ದುಡ್ಡು ಯಾರು ಕೊಡ್ತಾರೆ? ನೀನ್ ಕೊಡ್ತೀಯಾ?
ಮಿಸ್ಟರ್, ಎಜುಕೇಟೆಡ್ ಆಗಿ ಈ ರೀತಿ ಬಿಹೇವ್ ಮಾಡಕ್ಕೆ ನಾಚಿಕೆ ಆಗ್ತಿಲ್ಲ ನಿಮ್ಗೆ? ವರದಕ್ಷಿಣೆ ತಗೊಳ್ಳೋದು ಕಾನೂನು ವಿರೋಧ ಅಂತ ಗೊತ್ತಿಲ್ಲ ನಿಮ್ಗೆ?
ಅದೆಲ್ಲ ನಮಗ್ ಗೊತ್ತು, ನಮ್ಮನೆ ವಿಷಯದಲ್ಲಿ ತಲೆ ಹಾಕಕ್ಕೆ ನೀನ್ಯಾರೇ?
ಅಯ್ಯೋ!
ಏಯ್, ಮರ್ಯಾದೆಯಿಂದ ನಿನ್ ಕೆಲ್ಸ ನೀನ್ ನೋಡ್ಕೊಂಡು ಹೋಗೆ.
ಸುಶೀಲಾ, ಇವ್ರು ಒಳ್ಳೆ ಜನ ಅಲ್ಲ ಕಣೆ. ನನ್ ಕರ್ಮ ನಾನ್ ಅನುಭವಿಸ್ತೀನಿ, ನೀನ್ ಹೋಗು.
ನನ್ ಕಣ್ ಮುಂದೆನೆ ಇನ್ನೊಂದ್ ಹೆಣ್ಣಿಗೆ ಅನ್ಯಾಯ ಆಗ್ತಿದ್ರೆ ನೋಡ್ಕೊಂಡು ಸುಮ್ನೆ ಇರುವಂತ್ಯಾ? ಸಾಧ್ಯ ಇಲ್ಲ. ನೋ. ಏನ್ರಪ್ಪ, ನಿಮ್ಗೂ ಅಕ್ಕ ತಂಗೀರಿದ್ದು ಅವ್ರಿಗೂ ಇದೇ ಸ್ಥಿತಿ ಬಂದಿದ್ರೆ ನೋಡ್ಕೊಂಡು ಸುಮ್ನೆ ಇರ್ತಿದ್ರಾ? ವರದಕ್ಷಿಣೆ ಪಿಡುಗು ನಿರ್ಮೂಲನ ಮಾಡೋದಿಕ್ಕೆ ಕೇವಲ ಕಾನೂನು ಮಾಡಿದ್ರೆ ಸಾಲದು, ಜನತೆಯನ್ನು ಸಿಡಿದೇಳ್ಬೇಕು. ಮೊನ್ನೆ ಇಂಥದ್ದೇ ಘಟನೆ ತಿಪ್ಟೂರ್ನಲ್ಲಿ ನಡೆದಿದ್ ಮರ್ತೋಯ್ತಾ ನಿಮ್ಗೆ? ಜನಶಕ್ತಿಗೆ ದೈವಶಕ್ತಿ ಕೂಡ ಶರಣಾಗ್ಲೇಬೇಕು. ವರದಕ್ಷಿಣೆ ಭೂತ ಇರೋ ಈ ಮನೆಗೆ ನಾವೆಲ್ಲ ಸೇರಿ ಧಿಕ್ಕಾರ ಹಾಕೋಣ ಬನ್ನಿ.
ಈಗ ಗೊತ್ತಾಯ್ತಾ ನಿಂಗೆ ನಿನ್ ಮಾತಿಗೆ ಏನು ಬೆಲೆ ಇಲ್ಲ ಅಂತ? ಹೆಣ್ಣು ಯಾವಾಗ್ಲೂ ತಲೆ ತಗ್ಸಿರ್ಬೇಕು ಅಂತಾನೆ ಗಂಡು ತಾಳಿ ಕಟ್ಟುವಾಗ ಹೆಣ್ಣು ತಲೆ ತಗ್ಸೋದು.
ಅದು ನಿಮ್ಮಂಥ ಸ್ವಾರ್ಥಿಗಳ ತಪ್ಪು ಕಲ್ಪನೆ. ಹೆಣ್ಣು ತಲೆ ತಗ್ಸೋದು ಮಮತೆ ಮಮಕಾರದಿಂದ, ಹೆತ್ತ ಕರುಳಿನ ಪ್ರೀತಿಯಿಂದ.
ಏಯ್, ಅಷ್ಟೊತ್ತಿಂದ ನಾನು ನೋಡ್ತಾ ಇದ್ದೀನಿ, ಉದ್ದುದ್ದ ಭಾಷಣ ಬಿಗಿದು ಪಕ್ಷ ಕಟ್ಟಬೇಕು ಅಂತಿದೀಯ ನೀನು?
ಪಕ್ಷ ಕಟ್ಟಕ್ಕೆ ವೋಟ್ ಹಾಕ್ಬೇಕು. ವೋಟ್ ಹಾಕಕ್ಕೆ ಇಲ್ಲಿ ಯಾರಿದ್ದಾರೆ? ಎಲ್ಲ ಆಗ್ಲೇ ಹೊಟ್ಟೋದ್ರಲ್ಲ, ಇನ್ನೂ ಯಾಕೆ ನಿಂತಿದ್ಯಾ? ಹೋಗೆ ಇಲ್ಲಿಂದ.
ಸುಶೀಲಾ ಪ್ಲೀಸ್, ಕೆಸರಿನ ಮೇಲೆ ಕಲ್ಲು ಹಾಕಿ ನೀನ್ ಯಾಕೆ ಸಿಡಿಸ್ಕೋತೀಯ?
ರಂಜಿತಾ, ಕೆಸರು ಅಂತ ಗೊತ್ತಾದ್ಮೇಲೂ ಇಲ್ಲಿ ಯಾಕಿದ್ಯಾ? ಈ ಮನೇಲಿ ನೀನ್ ಏನ್ ಸುಖ ಪಡ್ತಿದ್ಯಾ? ನಿನ್ ಗಂಡ ತನ್ನ ಸುಖಕ್ಕೋಸ್ಕರ ಎರಡ್ ಮಕ್ಕಳು ಕೊಡ್ಬೋದಷ್ಟೇ. ವಿದ್ಯಾವಂತೆ ಆಗಿರೋ ನಿನ್ಗೆ ಬದುಕೋ ಮಾರ್ಗ ಗೊತ್ತಿಲ್ವಾ? ಈ ಕೆಟ್ಟ ಸಂಬಂಧನ ಕಿತ್ತಾಕಿ ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊಂಡು ತೋರ್ಸು, ಆವಾಗ್ಲೇ ಇವ್ರಿಗೆಲ್ಲ ಬುದ್ಧಿ ಬರೋದು. ಪ್ರಪಂಚ ವಿಶಾಲವಾಗಿದೆ ಕಣೆ, ಗಂಡಿದ್ರೇನೆ ಹೆಣ್ಣಿಗೆ ಬದುಕು ಅನ್ನೋ ಕಾಲ ಹೊರಟೋಯ್ತು. ಧೈರ್ಯವಾಗಿ ಬದುಕನ್ನು ಎದುರಿಸ್ಬೇಕು.
ಏಯ್, ಎಲ್ಲಿಗೆ ಹೋಗ್ತಾ ಇದೀಯಾ?
ನೀವು ಕೇಳ್ತಿರೋ ವರದಕ್ಷಿಣೆ ತಂದ್ಕೊಡಕ್ಕಂತೂ ಅಲ್ಲ, ವರದಕ್ಷಿಣೆ ಕೇಳೋ ನಿಮ್ಮಂಥವ್ರಿಗೆ ಪಾಠ ಕಲ್ಸೋಕೆ. ಸುಶೀಲಾ, ಇವತ್ತು ನೀನ್ ನನ್ ಕಣ್ ತೆರೆಸ್ತೆ ಕಣೆ. ನಿನ್ನೆ ಆದರ್ಶದ ಮಾತುಗಳು ವರದಕ್ಷಿಣೆ ಸುಳಿಲ್ ಸಿಕ್ಕಾಕೊಂಡು ತತ್ತರಿಸ್ತಿರೋ ನನ್ನಂತ ಅಕ್ಕ ತಂಗಿಯರಿಗೆ ದಾರಿ ದೀಪ ಆಗ್ಲಿ ಅಂತ ಹಾರೈಸ್ತೀನಿ ಕಣೆ. ನಾನಿನ್ ಬರ್ತೀನಿ.
Good luck.
Thanks.
Keerthi, Kavita, ಯಾಕ್ರು ಕಿತ್ತಾಡ್ತಿದ್ದೀರಾ?
ಸರ್ಸು ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಬೆಳಗ್ಗೆನೆ ಶುರು ಆಯ್ತಾ ನಿನ್ ಮಕ್ಕಳ ಕುರುಕ್ಷೇತ್ರ?
ಕೊಡು. ನೋಡಮ್ಮ, ಇವರಿಬ್ಬರಿಗೂ ರೆಡಿ ಮಾಡಿ ಸ್ಕೂಲ್ ಕಳ್ಸೋಷ್ಟ್ರಲ್ಲಿ ನನಗಂತೂ ಸಾಕಾಗೋಗುತ್ತೆ.
ಅಲ್ಲೋಡು, ಆಟೋ ಬಂದ್ಬಿಟ್ಟಿದೆ, ಬೇಗ ಕಳ್ಸು. ನೀನು ರೆಡಿ ಆಗು, ಮದ್ವೆಗೆ ಹೊತ್ತಾಗುತ್ತೆ.
ನಡಿ ನಡಿ, ಸ್ಕೂಲ್ ಗೊತ್ತಾಗುತ್ತೆ. ಬರ್ರಿ.
ಇನ್ನೊಂದು ಹಾಕೆ.
ಆ ನೀವ್ ಮಾಡೋ ಘನಕಾರ್ಯಕ್ಕೆ ಇಷ್ಟು ಸಾಕು.
ಅಮ್ಮದೇ ಅಮ್ಮದೇ ಪೈಸದೆ ಕಾಸುದೆ ಕಾಸುದೆ.
ತಗೋ
ಮದರ್ ಮದರ್ ಇಂಡಿಯಾ, ನಾನ್ ಕೇಳಿದಿದ್ದಲ್ಲ ಮನಿ ಇಂಡಿಯನ್ ಕರೆನ್ಸಿ.
ತಗೋ. ತಿಂಡಿ ತಿನ್ನಲ್ವೇನೋ?
Thank you mummy. ಈ ಬ್ಲಡಿ ಮನೆ ತಿಂಡಿ ತಿಂದ್ರೆ ನನ್ ಬ್ಲಡ್ಗೆ ಸೆಟ್ ಆಗಲ್ಲ ಮಮ್ಮಿ.
ಹೌದಪ್ಪ, ಹ್ಯಾಕ್ ಸೆಟ್ ಆಗುತ್ತೆ? ಎವರ್ಸಸ್ ದುಡಿದ್ರೆ ಆಗ ಅನ್ನದ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಅಲ್ಲ, ಆ ನನ್ ಮಗ ದುಡ್ದು ತಂದು ನಿಮ್ ಕೈಗೆ ಹಾಕ್ತಾನೆ, ನೀವು ಕೂತ್ಕೊಂಡು ಹೋಟೆಲು ಪಟೇಲು ಅಂತ ಮಜಾ ಮಾಡ್ತೀರಿ. ದುಡಿಯೋನೊಬ್ಬ, ಕೂತ್ ತಿನ್ನೋರ್ 10 ಜನ.
ಏನ್ರಿ ಮೊದ್ಲೇ ಹೆಂಡತಿ ಮಗನ್ ಪರವಾಗಿಸ್ಕೊಂಡ್ ಮಾತಾಡ್ತಿದ್ದೀರಾ? ನಾನ್ ಎರಡನೇವಳಾದ್ರೂ ನಿಮ್ ಹೆಂಡ್ತಿನೇ, ಇವನು ನಿಮ್ ಮಗನೇ.
Oh mummy darling, bye, see you. ಆಡು ಆಟ ಆಡು ರಾಜ ರಾಣಿ ಕಕ್ಕರ್.
ಏ ಸತ್ಯ, ಹುಷಾರಾಗೋಗೋ. ಹುಚ್ಚುಡ್ಗ.
ಲೇ ಜಗದೀಶ್ವರಿ, ಮಗನ್ನ ಇಷ್ಟು ಸ್ವೇಚ್ಛೆಗೆ ಬಿಡ್ಬೇಡ್ವೆ, ಮುಂದೆ ಅವನ್ ದಾರಿ ತಪ್ಪ ಅವಕಾಶನ ಹೆಚ್ಚು ಕಣೆ.
ಏನೋ ಎರಡ್ ಇಡ್ಲಿಗೆನೆ ಮಾತು ಅತಿಯಾಗಿ ಬರ್ತಿದ್ಯಲ್ಲ, ಒಂದ್ ಇಡ್ಲಿನ ಕಮ್ಮಿ ಮಾಡ್ಬೇಕಾಗತ್ತೆ. ಅದ್ ಸರಿ, ಆ ಜಾಗ ಬಿಟ್ಟು ಇಲ್ಲಿಯಾಕ್ ಬಂದ್ರಿ? ಈ ಮನೇಲಿ ನಿಮ್ ಜಾಗ ಎಲ್ಲಿ ಅಂತ ಗೊತ್ತು ತಾನೆ? ನಿಮ್ ಪೋಸ್ಟ್ ಏನು ಅಂತ ಗೊತ್ತು ತಾನೆ? ಹೋಗಿ ಹೋಗಿ ಇಲ್ಲಿಂದ.
ಅಮ್ಮ, ನಾನ್ ಕಾಲೇಜ್ಗೆ ಹೋಗ್ಬಿಟ್ಟು ಬರ್ತೀನಮ್ಮ.
ತಿಂಡಿ ತಿಂದ್ಯಾ?
ಆಯ್ತು.
ಹೋಗ್ಬಾ.
ಅಯ್ಯೋ, ಕತ್ತೆ ಮೇಯ್ ಜಾಗದಲ್ಲಿ ಕುದುರೆಗೇನೋ ಸಿಗುತ್ತೆ ಮಣ್ಣು. ನಿನ್ ಹಣೆ ಬರ. ನೀನ್ ನೀರ್ ಕುಡಿ ಕುಡಿ ಕುಡಿ.
ಅಮ್ಮ, ಖರ್ಚಿಗೆ ಅಂತ ಒಂದ್ 100-200 ರೂಪಾಯಿ ತಗೊಂಡಿದ್ಯಾ ತಾನೆ?
ಅಯ್ಯೋ, ಆಟೋಗೆ 25 ರೂಪಾಯಿ ಇದೆಪ್ಪ ಅಷ್ಟೇ.
ಅಮ್ಮ, ನಾವ್ ಹೋಗ್ತಿರೋದು ನನ್ನ ಫ್ರೆಂಡ್ ಮದ್ವೆಗೆ. ಒಂದು ಪ್ರೆಸೆಂಟೇಶನ್ ಆದ್ರೂ ತಗೊಂಡ್ ಹೋಗ್ಬೇಕು. ಏನು ತಗೊಂಡ್ ಹೋಗದೆ ಹೋದ್ರೆ ನಮ್ ಗೌರವನೇ ಕಮ್ಮಿ ಅಲ್ವಾ?
ಅಯ್ಯೋ ಹೌದಲ್ವೇ, ಸತ್ಯ 50 ರೂಪಾಯಿ ಇಸ್ಕೊಂಡು ಹೊಟ್ಟೋದ. ಏನೇ ಮಾಡೋದೀಗ?
ಹೌದಾ? ಯಾಕಮ್ಮ ಯೋಚನೆ ಮಾಡ್ತೀಯಾ? ಪ್ರಕಾಶಣ್ಣ ಇದಾನಲ್ಲ, ನಾನ್ ಕೇಳಿದ್ರೆ ಅವ್ನ್ ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ. ನಾನ್ ಕೇಳ್ತೀನಿ, ಸುಮ್ನೆ ರಮ್ಮ.
ಏ ಪಾಪ, ಅವನ ಹತ್ರ ಎಲ್ಲ ಇರುತ್ತೆ, ಬರೋ ಸಂಬಳನೆಲ್ಲ ನಮ್ ಕೈಗೆ ಕೊಟ್ಬಿಡ್ತಾನೆ. ನಾವ್ ತಾನೇ ಖರ್ಚು ವೆಚ್ಚ ಎಲ್ಲ ನೋಡ್ಕೋತಾ ಇರೋದು.
ಏನಮ್ಮ ಹೀಗೆ ಹೇಳ್ತೀಯಾ? ಆ ನೀರ್ ಗುಂಟಿ ಮೊದಲು ತನ್ನ ಗದ್ದೆಗ್ ನೀರ್ ಬಿಟ್ಕೊಂಡು ಆಮೇಲೆ ಬೇರೆಯವ್ರ ಗದ್ದೆಗ್ ನೀರ್ ಬಿಡೋದು. ಅಣ್ಣ ತನ್ನ ಖರ್ಚಿಗೆ ಅಂತ ಸ್ವಲ್ಪನೂ ದುಡ್ಡು ಇಟ್ಕೊಂಡಿರಲ್ವಾ? ನಾನ್ ಕೇಳ್ತೀನಿ, ಸುಮ್ನಿರಮ್ಮ.
ಅಮ್ಮ, ಅಮ್ಮ,
ಏನಪ್ಪಾ?
ನಾನು ಫ್ಯಾಕ್ಟ್ರಿಗೆ ಹೋಗ್ಬಿಡ್ತೀನಮ್ಮ.
ಹೋಗ್ಬಾ. ಅಣ್ಣ,
ಏನಮ್ಮ?
ನಾನು ಅಮ್ಮ ನನ್ ಫ್ರೆಂಡ್ ಮದ್ವೆಗೆ ಹೋಗಿ ಬರ್ತೀವಿ.
ಒಳ್ಳೇದು, ಹೋಗ್ಬಾ.
ಹಾಗಲ್ಲಣ್ಣ, ಮದ್ವೆಗೆ ಹೋದ್ಮೇಲೆ ಏನಾದ್ರೂ ಪ್ರೆಸೆಂಟೇಶನ್ ಕೊಡ್ಬೇಕು, ಇಲ್ದಿದ್ರೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದಾರೆ ಅಂತ ಅವಮಾನ ಮಾಡ್ಬಿಡ್ತಾರೆ. ಪ್ರೆಸೆಂಟೇಶನ್ ತಗೊಳ್ಳೋದಕ್ಕೆ ನನ್ನ ಹತ್ರ 1 ರೂಪಾಯೂ ಇಲ್ಲ. ಒಂದ್ 200 ರೂಪಾಯಿ ಇದ್ರೆ ಕೊಡೋಣ.
ಇಲ್ವಲ್ಲಮ್ಮ, ನನ್ನ ಖರ್ಚಿಗೆ ಅಂತ ಬರೀ 100 ರೂಪಾಯಿ ಇದೆ ಅಷ್ಟೇ.
ಹೋಗ್ಲಿ ಬಿಡು, ಎಲ್ಲ ನನ್ ಕರ್ಮ. ನನ್ ಕಟ್ಕೊಂಡ್ ಗಂಡ ಸರಿಯಾಗಿದ್ದಿದ್ರೆ ನಿನ್ನನ್ ಯಾಕೆ ಕೇಳ್ಬೇಕಾಗಿತ್ತು? ಅವ್ರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಒಂದು ಗೊತ್ತಾಗಲ್ಲ. ಮದ್ವೆ ಆಗಿದ್ದ ತಪ್ಪಿಗೆ 2 ಮಕ್ಕಳು ಬೇರೆ ಕೈ ಕೊಟ್ಬಿಟ್ಟಿದ್ದಾರೆ. ಎಲ್ಲ ನನ್ನ ಹಣೆ ಬರ.
ಸರ್ಸು, ಯಾಕಮ್ಮ ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋತೀಯಾ? ತಗೋ ತಗೊಮ್ಮ,
ಕೊಡು ಅಣ್ಣ, ನಿನ್ನಂತ ಅಣ್ಣನ್ ಪಡೆಯೋಕೆ ನಾನ್ ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಅಲ್ವೇನಮ್ಮ?
ಹೋಗ್ಬಿಟ್ ಬಾ.
ನಡಿಯೋ, ಹೊತ್ತಾಯ್ತು.
ಅಯ್ಯೋ ಪಾಪಿಗಳ,
ಅಪ್ಪ, ನಾನು ಹೋಗ್ಬರ್ತೀನಿ.
ಲೇ ಲೇ ಪ್ರಕಾಶಿ, ಜೇಬ್ನಲ್ಲಿ ಖರ್ಚಿಗಂತ ಇಟ್ಕೊಂಡಿದ್ದು ದುಡ್ಡು ಪೂರ್ತಿ ಕೊಟ್ಬಿಟ್ಟಿಯಲ್ಲೋ. ಬೆಳಿಗ್ಗೆ ತಿಂಡಿನೂ ತಿನ್ಲಿಲ್ಲ, ಬರೀ ನೀರ್ ಕುಡ್ದೆ. ನಾನ್ ನೋಡ್ದೆ ಕಣೋ. ಹೋಗ್ಲಿ, ಮಧ್ಯಾಹ್ನ ಊಟಕ್ಕೆ ಏನೋ ಮಾಡ್ತೀಯಾ?
ಅದೆಲ್ಲ ಹೇಗೋ ನಡೆಯುತ್ತೆ ಬಿಡಪ್ಪ. ಮದುವೆಗೆ ಅಂತ ಹೋಗ್ತಾ ಇದ್ದಾರೆ, ಏನಾದ್ರೂ ಪ್ರೆಸೆಂಟೇಶನ್ ತಗೊಂಡು ಹೋಗದೆ ಇದೆ.
ಮದುವೆ ಖರ್ಚಿಗೆ ಅಂತಂದ್ರೆ 10-15 ಕೊಡ್ಬೇಕು, ಕಳಿಸ್ಕೊಡ್ಬೇಕು. ಅದ್ ಬಿಟ್ಟು ಪೂರ್ತಿ ಕೊಟ್ಬಿಡೋದಾ? ಏ ದಾನ್ಶೂರ್ಕರಣ ಆಗಬಾರ್ದು ಈ ಕಾಲದಲ್ಲಿ.
ಪರವಾಗಿಲ್ಲ ಬಿಡಪ್ಪ, ನಾನು ಫ್ಯಾಕ್ಟ್ರಿಗೆ ಹೋಗ್ಬರ್ತೀನಿ.
ಆ ಆ ಎಲ್ಲ ನನ್ನ ಹಣೆ ಬರ, ಏನ್ ಮಾಡಕ್ಕಾಗತ್ತೆ? ಗಂಡಸರಿಗೆ ಬೆಲೆನೇ ಇಲ್ದಂಗ ಆಗೋಯ್ತಿ ಮನೆಯಲ್ಲಿ.